ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಓವರ್ ಆಲ್ ಸಿನಿಮಾದಲ್ಲಿ?
ಹಾ?
ಸಿನಿಮಾದಲ್ಲಿ ಓವರ್ ಆಲ್ ಇಷ್ಟ ಏನು ಇಷ್ಟ ಆಯ್ತು?
ಅಲ್ಲ, ಫೈಟ್ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ ಪಿಕ್ಚರ್.
ಚೆನ್ನಾಗಿತ್ತು.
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 ತುಂಬಾ ಚೆನ್ನಾಗಿದೆ. ಕುಟುಂಬ ಸಮೇತರಾಗಿ ನೋಡುವಂತ ಚಿತ್ರ ಇದು.
ಸ್ಟೋರಿ ಅಷ್ಟು ಒಳ್ಳೇದಿಲ್ಲ, ಆ್ಯಕ್ಟಿಂಗ್ ಒಳ್ಳೆ ಮಾಡಿದ್ದಾರೆ ಅವರು, ಅದರಲ್ಲೇನು ತೊಂದರೆ ಇಲ್ಲ.
ತುಂಬ ತುಂಬ ಚೆನ್ನಾಗಿದೆ ಸರ್.
ಮೇಡಮ್, ಹೇಗೆ
ಚೆನ್ನಾಗಿತ್ತು.
ಹೇಗೆ ಹೇಗೆ
ಕರಾವಳಿಗರ ಕರಾವಳಿಯಲ್ಲಿ ಏನೇನು ನಡೀತದೆ, ಕರಾವಳಿಯ ಚಿತ್ರಣದ ಬಗ್ಗೆ ಅತ್ಯಂತ ವಿವರವಾಗಿ ಈ ಫಿಲ್ಮಲ್ಲಿ ತೋರಿಸಿದ್ದಾರೆ. ಕಾಂತ
ತುಂಬ ಚೆನ್ನಾಗಿದೆ. ಅಣ್ಣ ತಮ್ಮದಿರ್ದು ಅಣ್ಣ ತಮ್ಮ ಇಬ್ಬರದು ಅಂತ ಇನ್ನೋಸೆಂಟ್ ಇತ್ತಲ್ಲ, ಅದು ತುಂಬ ಚೆನ್ನಾಗಿತ್ತು. ಫೈನಲಿ ತುಂಬ ಚೆನ್ನಾಗಿತ್ತು. ರಿಯಾಲಿಟಿ ಶೋ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಡೇಸ್ ಓಡಲಿ ಅಂತ ನಾನು ಅಂದ್ಕೊಳ್ತಿದ್ದೀನಿ.
ಮೇಡಮ್, ಹೇಗೆ ಅನ್ಸುತ್ತೆ?
ಮೂವಿ ತುಂಬ ಚೆನ್ನಾಗಿದೆ. ಸೆಂಟಿಮೆಂಟ್, ಬ್ರದರ್ ಮತ್ತು ಬ್ರದರ್ ಸೆಂಟಿಮೆಂಟು ಮತ್ತು ಮೂವಿ ಬಿಗಿನಿಂಗು, ರಿಯಾಲಿಟಿ ಕಾನ್ಸೆಪ್ಟ್ ಎಲ್ಲ ಚೆನ್ನಾಗಿದೆ. ಫೈಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಬಂಡೆ ಸರ್ ತುಂಬ ಚೆನ್ನಾಗಿ ಫೈಟಿಂಗ್ ಕಾನ್ಸೆಪ್ಟ್ ಇದು ಮಾಡಿದ್ದಾರೆ. ನನಗೆ ಹೀರೋ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು.
ಮಾಡಿರುವಂತಹ movie. And more over Alok hero ಯಾರಿದ್ದಾರೆ, ತುಂಬ ಈ ಮೂವಿಗೋಸ್ಕರ ಕಷ್ಟಪಟ್ಟಿದ್ದಾರೆ. ಆ್ಯಂಡ್ ಸೊ ಅವ್ರದ್ದು ಎಫರ್ಟ್ ಏನಿದೆ ಇವತ್ತು ಇಲ್ಲಿ ಕಾಣಿಸ್ತಿದೆ. ಸೊ ಜನರು ನೋಡಿ ಹೇಳಬೇಕು ಹೇಗಿದೆ ಅಂತ. Thank you so much. Thank you.
ಚೆನ್ನಾಗಿತ್ತು ಸರ್.
ಏನು ಇಷ್ಟ ಆಯ್ತು ನಿಮಗೆ?
ಅಲ್ಲಿ ಅವರು ಇದು ಬಡತನದ್ದು ಒಂದು ಇದು ತೋರಿಸ್ತು.
ಹೇಗೆ ಅನ್ಸುತ್ತೆ ಸಿನಿಮಾ?
ಸಖತ್ತಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಲಾಸ್ಟ್ ಸೀನು.
ಸರ್, ಹೇಗೆ ಅನ್ಸುತ್ತೆ ಸಿನಿಮಾ?
ಮೂವಿ ಸೂಪರ್ ಆಯ್ತು ಸರ್.
ಸರ್, ಹೇಗೆ ಅನ್ಸುತ್ತೆ ಸಿನಿಮಾ?
ಚೆನ್ನಾಗಿದೆ ಸರ್. ಅದೆಲ್ಲ ಇಷ್ಟ ಚೆಂದ. Thank you.
ಖುಷಿಯಾಗಿದ್ದೀನಿ. ಯಾಕಂದರೆ ಅಲೋಕ್ ಅವರು ನಮ್ಮ ಹತ್ರ ಒಂದು ತಿಂಗಳಿಂದನೂ ನಾವು ಅವರ ಟಚಲ್ಲೇ ಇದ್ದೀವಿ. ಹಾಗಾಗಿ ನಮಗೇನಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಮೂವಿ. ಖಂಡ್ ಖಂಡಿತವಾಗಿಯೂ ನಮ್ಮ ಮಂಗಳೂರಿನಲ್ಲಿ ಎಲ್ಲರೂ ನೋಡಬೇಕು. ರಾಜ್ಯಾದ್ಯಂತ ರಾಜ್ಯಾದ್ಯಂತ ಎಲ್ಲ ಕಡೆನೂ ಇದು ನೂರು ದಿನ ಓಡಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿತ್ತು ಸರ್. ಸರ್, ಹೇಗೆ ಅನ್ಸುತ್ತೆ? ಹೇಗೆ ಅನ್ಸುತ್ತೆ?
ಚೆನ್ನಾಗಿತ್ತು ತುಂಬ. ಆ್ಯಂಡ್ ಹೆಣ್ಮಕ್ಳು ಎಲ್ಲ ಬಂದು ನೋಡೋಂಥ ಮೂವಿ ಇದು. ಆ್ಯಂಡ್ ಹೆಣ್ಮಕ್ಳು ತುಂಬ ಅರ್ಥ ಮಾಡ್ಕೋಬೇಕಾಗಿದೆ, ಯಾರನ್ನೂ ಈಸಿಯಾಗಿ ನಂಬಾರ್ದು ಅನ್ನೋದು ಈ ಮೂವಿನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕುಡ್ಲ ಮೂವಿನ ನೋಡಿ ಆ್ಯಂಡ್ ಪ್ರೋತ್ಸಾಹಿಸಿ. Waiting for Kudla two.
ನಿಮ್ಗೆ ಇಷ್ಟ ಆಯ್ತಾ?
ಹೆಣ್ಮಕ್ಳು ಕೊಟ್ಟಿರೋ ಮೆಸೇಜ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಹೆಣ್ಮಕ್ಳು ಯಾರು ಜಾಸ್ತಿ ಎಲ್ಲರನ್ನೂ ನಂಬಿ ಹೋಗಬಾರ್ದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. And I like the movie and please ಎಲ್ಲರೂ ಬಂದು ಒಂದ್ಸತಿ ಮೂವಿನ ನೋಡಿ.
ನನಗೆ ನ್ಯಾಚುರಲ್ ಫೈಟಿಂಗ್ ಇಷ್ಟ ಆಯಿತು. ಸಖತ್ತಾಗಿತ್ತು ಫೈಟಿಂಗ್ ಎಲ್ಲ. Thank you.
Super, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾ?
ಎಲ್ಲದೂ ಚೆನ್ನಾಗಿತ್ತು.
ಹತ್ರ ಬನ್ನಿ, ಏನಕ್ಕೆ ಹೋಗ್ತಾ ಇದ್ದೀರಾ ದೂರ?
ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಸೂಪರ್ ಚೆನ್ನಾಗಿದೆ, ಫ್ಯಾಂಟಾಸ್ಟಿಕ್. ಎಲ್ಲರೂ ಬಂದು ನೋಡೋ ಸಿನಿಮಾ, ಚೆನ್ನಾಗಿದೆ.
ಥಿಯೇಟರಲ್ಲಿ ನೋಡಿ ಪ್ರೋತ್ಸಾಹಿಸಿ ಎಲ್ಲರೂ. Thank you so much. ಚೆನ್ನಾಗಿ ಅನಿಸ್ತು ಸರ್, ಚೆನ್ನಾಗಿ ಕಂಟೆಂಟ್ ಇಷ್ಟ ಆಯಿತು, ಅವ್ರ ಆ್ಯಕ್ಟಿಂಗ್ ಎಲ್ಲ ಇಷ್ಟ ಆಯಿತು. ಪ್ರತಿಯೊಬ್ಬರು ಬಂದು ಥಿಯೇಟರಲ್ಲೇ ನೋಡಿ, ಎಲ್ಲರಿಗೂ ಪ್ರೋತ್ಸಾಹ ಮಾಡಿ. Thank ಅಷ್ಟೇ ಹೇಳ್ತೀನಿ. Thank you.
ಚೆನ್ನಾಗಿ ಬಂದಿದೆ ಮೂವಿ. ಫಸ್ಟಿಂದ ಲಾಸ್ಟ್ ತನಕ ತುಂಬ ಸೂಪರಾಗಿ ಬಂದಿದೆ. ಏನಂದರೆ ಫಸ್ಟ್ ಸಾಂಗ್, ಆ ಸಾಂಗೇ ತುಂಬ ಸೂಪರಾಗಿದೆ. ಆ್ಯಕ್ಚುಲಿ ಆ ಸಾಂಗ್ ಒಂದು ಸ್ವಲ್ಪ
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಮೂವಿ, ಕಾಮಿಡಿ ಇದೆ. ಪಾರ್ಟ್ ಒನ್ ಪಾರ್ಟ್ ಟು ಎರಡು ಕೂಡ ತುಂಬ ಚೆನ್ನಾಗಿದೆ. ಇಂಟ್ರೆಸ್ಟಿಂಗ್ ಆಗಿದೆ, ನೆಕ್ಸ್ಟ್ ಏನಿರ್ಬೋದು ಅಂತ. ಒನ್ ಮಿನಿಟ್ ಕೂಡ ಮಿಸ್ ಮಾಡೋಂಗಿಲ್ಲ. ಫಸ್ಟ್ ಆಫ್ ಆಲ್ ಸೆಕೆಂಡ್ ಪಾರ್ಟಲ್ಲಂತೂ ತುಂಬ ಚೆನ್ನಾಗಿದೆ. Waiting for Kudla two.
ಬರ್ತಲ್ಲ ಇವಾಗ ಅಲ್ಲಿ ಅಷ್ಟು ಅಂದ್ರೆ ಇವರಿಗೆ ಏನಂದ್ರೆ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟ, ಹಾಗಾಗಿ ಅವ್ರು ತುಂಬ
ಎಲ್ಲರೂ ಏನು ರಿವ್ಯೂಸ್ ಕೊಟ್ಟರು ನಾನು ಕೇಳಿಲ್ಲ, ಬಟ್ ನೋಡ್ತಾ ಇದ್ದೆ, ರಿವ್ಯೂಸ್ ಕೊಡ್ತಾ ಇದ್ರು. ಆ್ಯಕ್ಚುಲಿ ಎಲ್ಲರ ಮುಂದೆ ಎಲ್ಲರ ಜೊತೆ ಕುತ್ಕೊಂಡು ನಾನು ನೋಡಿದಾಗ ಅದು ಯಾಕಂತ ಗೊತ್ತಿಲ್ಲ. ಆ್ಯಕ್ಚುಲಿ ಈ ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಜರ್ನಿ ತುಂಬ ಕಷ್ಟ ಇತ್ತು. ಈಗ ನಾವೆಲ್ಲ
ನಾನು
ಮಂಗಳೂರಲ್ಲಿ ಹೆಂಗಿದೆ ರೆಸ್ಪಾನ್ಸ್ ಎಲ್ಲ?
ಇಲ್ಲ, ನಾನು ಬೆಂಗಳೂರಲ್ಲೇ ಫಸ್ಟ್ ಈಗ ಪ್ರೀಮಿಯರ್ ಶೋ ಮಾಡಿದ್ದು, ನೆಕ್ಸ್ಟ್ ಮಂಗಳೂರಲ್ಲಿ ಮಾಡುವಂತ. ನಾನು ಆ್ಯಕ್ಚುಲಿ ಪ್ರೊಡ್ಯೂಸರ್ ಅಲ್ಲ, ಬಟ್ ಈ ಮೂವಿ ನಾನು ನಾನೇ ಪ್ರೊಡ್ಯೂಸ್ ಮಾಡಿದ್ದೆ. ನಾನು ನಾನು ಒಬ್ಬನೇ ಅಲ್ಲ, ಆ, ಸುಳ್ಯದವರೊಬ್ಬರು ನನ್ನ ಫ್ರೆಂಡ್ ಇದ್ದಾರೆ, ಅಂಕಿತಾ ಅಂತ.
ಹಾಯ್, ನಮಸ್ತೆ ಎಲ್ಲರಿಗೂ. ಆ, ಈಗ ತಾನೇ ಜಸ್ಟ್ ಮೂವಿ ನೋಡಿದ್ದೆ, ಕುಡ್ಲ ನಮ್ದೂರು ಅಂತೇಳಿ. ಸೊ ತುಂಬ ಖುಷಿಯಾಗಿದೆ. ಅಂದರೆ ಅವರು ತೆಗೆದ ಒಂದು ಪ್ರಯತ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಮೂವಿ ಬಂದಿದೆ. ಅವರೆಷ್ಟು ಕಷ್ಟಪಟ್ಟಿದ್ದಾರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಆ ಸೆಟ್ಟಲ್ಲಿ ನೋಡಿದ್ದೇನೆ. ಒಂದು ಚಿತ್ರ ಮಾಡೋದು ಸುಲಭ ವಿಷಯ ಅಲ್ಲ, ಅವರದು ಮಾಡಿದ್ದಾರೆ. ಅದರ ಹಂಡ್ರೆಡ್ ಪರ್ಸೆಂಟ್ ನನಗೆ ನನ್ನ ನನಗೆ ಕೂಡ ಅಲ್ಲಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಚಿಟ್ಟೆ ಅಂತೇಳಿ. ಸೊ ಅದನ್ನು ನಾನು ಕರೆಕ್ಟಾಗಿ ಮಾಡಿದೊಂದು ಒಂದು ನಂಬಿಕೆ ಇದ್ದೇನೆ. ಸೊ ಎಂಟೈರ್ ಟೀಮಿಗೆ ಆಲ್ the best ಹೇಳ್ತೇನೆ. Thank you, thank you very much.
Okay sir, ಇಲ್ಲಿ ಫಸ್ಟ್ ಶೋ ಆಗಿರೋದು.
ಹಾಂ ಹಾಂ ಅಂದರೆ ಬಂಗ್ಲಾ ಅದೆಲ್ಲ ನಮ್ಮ ಡೈರೆಕ್ಟರ್ ಇಲ್ಲದ ಟೀಮ್ ಹತ್ರನೇ ಹೇಳಬೇಕು. ಸೊ ಪ್ರೀಮಿಯರ್ ಶೋ ಫಸ್ಟಿಗೆ ಈಗ ಇಲ್ಲಿ ಬ- ಬಿಡುಗಡೆ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನಂತ ಆ ಟೀಮ್ ಸೆಟ್ಗೆ, ಅಂದರೆ ಅವರ ಹತ್ರನೇ ಆ, ನಮಗೆ ಕೇಳಬೇಕಾಗುತ್ತೆ. Thank you sir.